Mallamma ಅವರು ಆಟಗಳು ಆಡೋಕ್ಕಾಗಲ್ಲ ಸುಮ್ಮನೆ.
ಆಗಲ್ಲ, ಯಾಕಂದ್ರೆ ಅವ್ರ ವಯಸ್ಸಾಗಿದೆಯಲ್ಲ, ನಾವು ಅನ್ಕೊಂಡಂಗೆ ಏನು ನಡೆಯೋದಿಲ್ಲಲ್ಲ.
ಗ್ರ್ಯಾಂಡ್ ಓಪನಿಂಗ್.
ಬಟ್ ಒಂದು ನಾಲ್ಕು ಬುದ್ಧಿ ಮಾತಾದ್ರೂ ಹೇಳ್ಬೋದಲ್ಲ ಎಲ್ರಿಗೂ. ಇಲ್ಲಕ್ಕ, ನಾವು ನಾವು ಬಿಗ್ ಏಳು ಏಳನೇ ಸೀಸನಿಂದ ಸ್ಟಾರ್ಟ್ ಮಾಡಿದ್ದೀನಿ, ಇಲ್ಲಿವರೆಗೂ ಪ್ರತಿ ಎಪಿಸೋಡ್ ರೀಟೆಲಿಕಾಸ್ಟಲ್ಲಿ ನೋಡ್ತೀನಿ.
ಬಿಗ್ ಬಾಸ್ ನೋಡ್ತೀರಲ್ವ? Super super.
ಯಾಕಂದ್ರೆ ಲೈವಲ್ಲಿ ನೋಡೋಕ್ಕಾಗಲ್ಲ, ಡ್ಯೂಟಿ ಮೇಲೆ ಇರ್ತೀವಲ್ಲ.
Yes yes yes.
ಪ್ರತಿ ಪ್ರತಿ ವರ್ಷವೂ ನೋಡ್ತೀವಿ, ಈ ವರ್ಷ ನೋಡ್ತಾ ಇದ್ದೀವಿ.
ಈ ಸಲ ಪ್ರೋಮೋ ನೋಡಿದ್ರ ಹೇಗೆ ಅನಿಸ್ತಾ ಇದೆ?
ಹ್ಞೂ ಪ್ರೋಮೋ ನೋಡಿದ್ದೀನಿ, ಹ್ಞೂ ತುಂಬ ಚೆನ್ನಾಗಿದೆ.
ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಗೊತ್ತಾಗ್ಬಿಟ್ಟಿದೆ.
ಏನು ನಾವು ಏನು ಯಾರ್ಯಾರು ಇವರೇ ಬರ್ತಾರಂತ ಅಂದ್ಕೊಳ್ಳೋ ಹಾಗೆ ಇಲ್ಲ. ಯಾಕಂದರೆ ಪ್ರತಿ ವರ್ಷವೂ ಈ ಸೋಷಿಯಲ್ ಮೀಡ್ಯಾದಲ್ಲಿ ತೋರಿಸ್ತಾರೆ ಇವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ.
ಹಾಂ,
ಬಟ್ ಲೈವಲ್ಲಿ ನೋಡಬೇಕಾದ್ರೆ ಅದು ಬೇರೆಯೇ ಇರುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ.
ಎಸ್. ಬಟ್ ಅಫಿಷಿಯಲ್ ಅನೌನ್ಸ್ ಆಗಿದೆ, cockroach sudi ಅವ್ರು ಬರ್ತಾರೆ ಮತ್ತು mallamma.
ಅದನ್ನೆಲ್ಲ ನಾವು ನಂಬಲ್ಲ, ಲೈವಲ್ಲಿ ನೋಡೋವರೆಗೂ ಆದರೂ ನಂಬೋಕ್ಕಾಗಲ್ಲ.
ಇಲ್ಲ ಇಲ್ಲ, ಅಫಿಷಿಯಲ್ ಪೇಜ್, ಅಫಿಷಿಯಲ್ ಪೇಜ್ ಅದು.
ಗೆಸ್ಟಾಗಿ ಬರ್ಬೋದು,
ಹಾಂ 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 ಹಾಂ, ಸೂಪರ್.
ಬಿಗ್ ಬಾಸ್ ಮನೆ ಒಳಗಡೆ ಬರೋವರೆಗೂ ಕನ್ಫರ್ಮ್ ಇಲ್ಲ.
ಎಸ್ ಎಸ್
ಯಾಕಂದರೆ ಬಿಗ್ ಬಾಸೇ ಅದು ಮೇನ್ ರೂಲ್ಸು. ರೂಲ್ಸ್ ಪ್ರಕಾರ ಒಳಗಡೆ ಬರಬೇಕಾದ್ರೆ ಯಾರಿಗೂ ಹೇಳೋಂಗಿಲ್ಲ ಅದು.
ಹಾಂ ಎಸ್.
ಅದಕ್ಕೆ ಅದಕ್ಕೋಸ್ಕರ
ಒಂದು ವೇಳೆ cockroach sudi ಅವ್ರು ಬಂದರೆ ಟಫ್ ಕಂಟೆಸ್ಟೆಂಟ್ ಅಂತೀರಾ?
ಹ್ಞೂ ಟಫು. ಅವ್ರ ಮಾತುಗಳು ಕೇಳೋಕ್ಕೆ ತುಂಬ ಇಷ್ಟ.
ಎಸ್, ಇಂಟರ್ವ್ಯೂಗಳನ್ನು ನೋಡಿರ್ತೀರ.
ಇಂಟರ್ವ್ಯೂ ನೋಡಿರ್ತೀವಿ.
ಹ್ಞೂ, mallamma ಅವ್ರು ಬಂದಿದ್ದಾರೆ, mallamma ಅವ್ರು ಗೊತ್ತಾ ನಿಮಗೆ?
ಹ್ಞೂ ಹ್ಞೂ ಬರಲಿ ಅವರು, ನಮ್ಮ ಕಡೆಯವ್ರು, ನಾವು ಉತ್ತರ ಕರ್ನಾಟಕದವ್ರು, ನಮ್ಮೂರವ್ರು.
ಎಸ್, ಸೂಪರ್.
ಅವರು ಬಂದರು ಒಂದೇ ವಾರ ಇದ್ದರೂ ಪರವಾಗಿಲ್ಲ, ಎಲ್ಲರನ್ನ ಎಂಟರ್ಟೈನ್ಮೆಂಟ್ ಮಾಡ್ತಾರಂತ ಹೇಳ್ತೀನಿ.
ಹಾಂ ಹಾಂ.
ಹ್ಞೂ
ಇಲ್ಲ, mallamma ಅವರು ಆಟಗಳು ಆಡೋಕ್ಕಾಗಲ್ಲ ಸುಮ್ಮನೆ.
ಆಗಲ್ಲ, ಯಾಕಂದ್ರೆ ಅವ್ರ ವಯಸ್ಸಾಗಿದೆಯಲ್ಲ.
ಹಾಂ
ಬಟ್ ಒಂದು ನಾಲ್ಕು ಬುದ್ಧಿ ಮಾತಾದರೂ ಹೇಳ್ಬೋದಲ್ಲ ಎಲ್ರಿಗೂ.
ಹಾಂ ಹಾಂ, ಹಿರಿಯರು ಅನ್ನೋ ರೀತಿಯಲ್ಲಿ.
ಹಾಂ, ಈ ಹಿರಿಯರು ಅನ್ನೋ ರೀತಿಯಲ್ಲಿ ಒಂದೇ ವಾರ ಇದ್ದರೂ ತೊಂದರೆ ಇಲ್ಲ, ನಾಲ್ಕು ಅವರಿಂದನೂ ಏನಾದರೂ ಕಲ್ತ್ಕೋಬೋದು ಈ ಥರ.
ಹಾಂ, ಹೌದು. ಉತ್ತರ
ಎಲ್ಲರೂ ಬರೀ ಸೆಲೆಬ್ರಿಟೀಸ್ಗಳು, ಸೋಷಿಯಲ್ ಮೀಡಿಯಲ್ಲಿ ವೈರಲ್ ಆದವರು, ಕಾಮನ್ ಮ್ಯಾನ್ಗಳನ್ನ ಸ್ವಲ್ಪ ಕರಿಬೇಕು ಅಂತ ಅನ್ನೋ ಒಂದೇ ಉದ್ದೇಶ.
ಎಸ್. ಉತ್ತರ ಕರ್ನಾಟಕದಲ್ಲಿ ಭಾಳಷ್ಟು ಹೆಸರುವಾಸಿ ಆದವರಿದ್ದರು, ಕಾಮಿಡಿ ಸ್ಕಿಟ್ ಮಾಡಿಕೊಂಡು ಸಾಂಗ್ ಆಡ್ಕೊಂಡು, ಅವ್ರುಗಳು ಯಾರಾದರೂ ಬರ್ತಾ ಇರೋದು
ಹ್ಞೂ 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 ಏನು ಹೇಳೋಕ್ಕಾಗಲ್ಲ ಸರ್, ಇವತ್ತು ರಾತ್ರಿವರೆಗೂ ವೇಟ್ ಮಾಡಬೇಕು. ನಾವು ಅಂದ್ಕೊಂಡಂಗೆ ಏನು ನಡೆಯೋದಿಲ್ಲಲ್ಲ.
ಸಂಜೆ ಗ್ರ್ಯಾಂಡ್ ಓಪನಿಂಗ್. ಈ ಸಲದ ಬಿಗ್ ಬಾಸ್ ಮನೆ ಹೇಗೆ ಅನಿಸ್ತಾ ಇದೆ?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಹಾಂ, ಅರ ಅರಮನೆ ಕಾನ್ಸೆಪ್ಟಲ್ಲಿ, ಕರ್ನಾಟಕದ ಪರಂಪರೆ ಕಾನ್ಸೆಪ್ಟಲ್ಲಿ ಮಾಡಿರೋದು.
ಅರಮನೆ ಕಾರ್ಪೊರೇಟ್, ಹ್ಞೂ ಕರ್ನಾಟಕ, ಹ್ಞೂ ಹಾಂ ಹೌದು. ಹ್ಞೂ
ಬಿಗ್ ಬಾಸ್ ಮನೆ ಅಂದ ತಕ್ಷಣ ಏನೇನು ಇರ್ಬೇಕಂತೇಳಿ ಆಸೆ ಪಡ್ತೀರ?
ಫಸ್ಟು ಗಲಾಟೆ, ಎಲ್ಲರೂ ಅದೇ ನೋಡೋದು. ಒಂದು ಸ್ವಲ್ಪ ಮಸ್ತಿ ಇರುತ್ತೆ, ಎಂಟರ್ಟೈನ್ಮೆಂಟು ತುಂಬಾ ಎಂಟರ್ಟೈನ್ಮೆಂಟ್ ಇರುತ್ತೆ, ಸ್ನೇಹ ಇರುತ್ತೆ, ಪ್ರೀತಿ ಇರುತ್ತೆ, ಎಲ್ಲ ಬೇಕು.
ಹಾಂ, ಎಸ್ ಎಸ್.
ಆ ಮನೆ ಅಂದಮೇಲೆ ಎಲ್ಲ ಬೇಕು.
ಬಿಗ್ ಬಾಸ್ ಶೋನ kiccha sudeep ಅವರು ಲಾಸ್ಟ್ ಮಾಡ್ತಾನೆ ಅಂತ ಹೇಳಿದ್ರು, ಮತ್ತೆ ಈ ಸಲ ಅವರೇ ಮಾಡ್ತಾ ಇದ್ದಾರೆ.
ಹ್ಞೂ ಕಳೆದ ಬಾರಿ ಅಂದಿದ್ದರು, ನಮಗೂ ಸ್ವಲ್ಪ ಬೇಜಾರಾಯಿತು ಆ ಥರ ಅಂದಿದ್ದಕ್ಕೆ. ಬಟ್ ಇವಾಗ ತುಂಬ ಖುಷಿ ಆಗ್ತಾಯಿದೆ.
Okay, thank you sir.
ಹಾಂ ಸರಿ ಸರ್.